ಬೆಳಗಾವಿಯಲ್ಲಿ ಯೋಧನ ಕುಟುಂಬವೊಂದಕ್ಕೆ ಬಹಿಷ್ಕಾರವನ್ನ ಹಾಕಲಾಗಿದೆ. ಅಂಗನವಾಡಿ ಕಟ್ಟಡ ಸ್ಥಳ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಯೋಧನ ಕುಟುಂಬಕ್ಕೆ ಗ್ರಾಮಸ್ಥರು ಬಹಿಷ್ಕಾರವನ್ನ ಹಾಕಿದ್ದಾರೆ. ಇದು ಬೆಳಗಾವಿ ಜಿಲ್ಲೆ Ramdurg ತಾಲೂಕಿನ ತೋಟಘಟ್ಟಿಯಲ್ಲಿ ನಡೆದಂತಹ ಘಟನೆ. ಯೋಧ ವಿಠಲ್ ಕಡಕೋಳ ಕುಟುಂಬಕ್ಕೆ ಗ್ರಾಮಸ್ಥರು ಬಹಿಷ್ಕಾರವನ್ನ ಹಾಕಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಸೈನ್ಯದಲ್ಲಿ ಸೇವೆ ಸಲ್ಲಿಸ್ತಾ ಇರುವ ಯೋಧ ವಿಠಲ್ ಕಡಕೋಳ ಕುಟುಂಬ ಈಗ ಮತ್ತೆ ಕಂಗಾಲಾಗಿದೆ. ಮುಂದಿನ ತಿಂಗಳು ಯೋಧ ಮತ್ತು ಯೋಧನ ಸಹೋದರನ ನಿಶ್ಚಿತಾರ್ಥ ನಿಗದಿಯಾಗಿತ್ತು. ಇಬ್ಬರ ನಿಶ್ಚಿತಾರ್ಥಕ್ಕೂ ಈಗ ಗ್ರಾಮಸ್ಥರು ಬಹಿಷ್ಕಾರವನ್ನ ಹಾಕಿದ್ದಾರೆ. ಯಾವ ಅರ್ಚಕರು ಸಹ ಯೋಧನ ನಿಶ್ಚಿತಾರ್ಥಕ್ಕೆ ಕಾರ್ಯವನ್ನ ಈ ಒಂದು ಕಾರ್ಯವನ್ನ ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ. ಮದುವೆ ನಿಂತು ಹೋಗುವ ಆತಂಕದಲ್ಲಿದೆ ಈಗ ಯೋಧನ ಕುಟುಂಬ. ಈ ಮಧ್ಯೆ ಯೋಧನ ಮನೆಗೆ ತಹಶೀಲ್ದಾರ್ ಗಿರೀಶ್ ಸ್ವಾದಿ ಭೇಟಿ ಕೊಟ್ಟು ಮಾತುಕತೆ ನಡೆಸಿದ್ದಾರೆ. ಇದು News eighteen Kannada ವರದಿಯ ಫಲಶ್ರುತಿ.
ಹ್ಮ್ ಅವರು ಸ್ವಾಮಿ ಯಾರಿದ್ದಾರೆ? ಅವ್ರು ಯಾರು ಸ್ವಾಮಿಗಳು ಯಾರಿದ್ದಾರೆ?
ಅವತ್ತೆಲ್ಲ ಬಂದು ಬಗೆಹರಿಸಿ ಹೋಗಿ.
ಇನ್ನು ಈ ಘಟನೆ ಬಗ್ಗೆ ಯೋಧನ ತಂದೆ ತಾಯಿ ನ್ಯೂಸ್ ಏಟೀನ್ ಕನ್ನಡದ ಜೊತೆ ಬಹಿಷ್ಕಾರದ ಬಗ್ಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡಿ.
ಬೆಳಗಾವಿಯಲ್ಲಿ ಯೋಧನ ಕುಟುಂಬಕ್ಕೆ ಸಾಮಾಜಿಕ ಬಹಿಷ್ಕಾರ ಆಗಿದೆ ಅಂತಕ್ಕಂಥ ಆರೋಪ ಕೇಳಿಬಂದಿದೆ. ಸದ್ಯ ಗ್ರಾಮಕ್ಕೆ ತಹಶೀಲ್ದಾರ್ ಭೇಟಿ ಕೊಟ್ಟು ಏನು ಸಂಧಾನ ಕಾರ್ಯ ಮಾಡಿದ್ದಾರೆ, ಆದ್ರೆ ಸಂಧಾನ ಯಶಸ್ವಿ ಆಗಿಲ್ಲ. ಈ ಬಗ್ಗೆ ಮಾತಾಡೋಕೆ ಯೋಧರ ತಂದೆ ನಮ್ಮ ಜೊತೆಗಿದ್ದಾರೆ. ಏನಾಗಿತ್ರಿ, ಮೂರು ವರ್ಷದಿಂದ ಒಂದ್ಸತಿ ಗಲಾಟೆ ಆಗಿತ್ತು, ಈಗ ಯಾಕೆ ಈ ಒಂದು ಪದೇ ಪದೇ ಈಗ ಆಗ್ತಿದೆ?
ಈಗ ರೀ ಅವರು ನಾವು ನಿನ್ನೆ ಹೋಗಿ ಸ್ವಾಮಿಗಳು ಅಥವಾ ಕರೆದಿದ್ದೀವ್ರಿ, ಮೊನ್ನೆ ಹಿರಿಯರ್ನ ಕರೆದಿದ್ದೀವ್ರಿ. ಆ ಏ ಅವ್ರು ಮಾಡ್ಯಾಲ್ಲ ಅಂತ ಅವ್ರಂತಾರೆ. ನಾವು ಮೊದಲ್ ಮಾಡ್ಯಾರ್ರಿ, ಮೊದಲ್ ಮಾಡಿದ್ದ ಕರೆ ಐತ್ರಿ. ನೀರಿಗಿನೂ ಮಾಡ್ಯಾರು, ಲಗ್ನಕ್ಕೂ ಮುಹೂರ್ತಕ್ಕೂ ಯಾವ್ದಕ್ಕೂ ಒದ್ರಿಲ್ಲ, ಒದರ್ಲಿ ಕೊಟ್ಟ ಅಂತ ನಾವು ಗಪ್ಪದೇವ ನಾವು ಗಪ್ಪದೇವ. ಈಗೇನ ಅವ್ರು ಏನೋ ಯಾಕಾಗೋಲ್ಲಕ್ಕ. ಈಗ ಈಗ ನಮ್ಮ ಮಕ್ಕಳ ಕಾ ಅದ್ ಕಾರ್ಯಕಟ ಬರೀ ಅಂತೇಳಿ ನಾವು ಅದ್ರದ್ದು ಕರೆ. ಸ್ವಾಮಿಗಳು ಅವರು ಹಿಂಗ ಅಂದ್ರ ಹಿಂಗ ಸಂಬಂಧಾಗಿ ನಾವು ಇದು ಮಾಡಿದ್ವಿ.
ಕುಮಾರ್, ಈಗ ನೀವು ಅವ್ರ ಸಾಲಿ ಜಾಗದಾಗ ನಿಮ್ ಮನಿ ಕಟ್ಕೊಂಡ್ರಿ, ಇಪ್ಪತ್ತು ಫೂಟ್ ನಿಮ್ದು ಸಾಲಿ ಜಾಗ ಐತಿ ಅಂತಾರ.
ಅವ್ರಂತಾರ ನಮ್ಮ ಭೂಮಿ ಅಲ್ರಿ, ಅವ್ರ ಸಾಲಿ ಹಂಗ ಹೆಂಗ ಇರ್ತತ, ಅವ್ರ ಬಾಗಲ ಜಾಗ ಇರ್ತತ, ಅವ್ರ ಸಾಲಿದ ಹಂಗ ಗಪ್ಪ ಇರ್ತಾರ ಅವ್ರು ಇಲ್ಲ ನಮ್ಮದು ಅಂತಾರಿಲ್ಲ ಅವ್ರು. ಹಂಗ ನಮ್ಮ ಆಸ್ತಿ ಇದೆ, ನಮ್ಮದು ನಮ್ಮ ಆಸ್ತಿ ಇದೆ, ನಮ್ಮ ಅಜ್ಜಗಳು ಮುತ್ಯಾಗಳು ಗಳಿಸಿದ ಭೂಮಿಯಾಗ ನಾವು ಅದೀವಿ ಅದೀವಿ ಅಂದ್ಗುನ ಅವ್ರ ಏನ್ ಮಾಡ್ರು, ನಾವ್ ಕಟ್ಟಾತೀವ ಅಂತಂದ್ರ ಕಟ್ಟಾತೀವ ಅಂದ ನಮ್ಮ ಜಾಗ ಐತಿ, ನಾವ್ ಕೊಡುದಿಲ್ಲ ಅಂದೇವ್ ಅವ್ರಿಗೆ. ಕೊಡುದಿಲ್ಲ ಅಂದಾಗ ನಮ್ಮ ಹ್ಞೂ ಗಪ್ಪ ಆದ ಗಪ್ಪ ಗಪ್ಪ ಆದ ಗಪ್ಪ ಆಗ್ಬಿಡ್ರಿ ಅಂದ್ ಗಪ್ಪ ಅದ. ಮುಂದೆ ಮಕ್ಕಳ ಇಲ್ಲ ನಮ್ಮ ಬಗಲಾಗ ಕಟ್ತೀವಿ ಅಂದ್ರ, ಇಲ್ಲೇ ಕಟ್ತೀವ ಅಂತ ಅಂದ್ರೆ ಅವ್ರು. ಯಾಕ ನಾವು ಅಂಗನವಾಡಿ ಸಾಲಿ ಕಟ್ಟವ್ರ ಅಂದ್ರೆ ಇಲ್ಲ, ನಾವು ಮತ್ತ ನನ್ನ ಬಗಲ್ದಾಗ ಯಾಕೆ ಕಟ್ತೀರಿ ನೀವು, ನನ್ನ ಅಲ್ಲಿ ಸಾಹೇಬಿಗೆ ಹೇಳ್ಕೊಂಡು ಆರ್ಮ್ಯಾವ ಹೇಳಿ ಅವ್ರ ಟೀ ಲೈನ್ದಾಗ ಕರೆಸಿ ಅವ್ರನ್ನ ನಮ್ಮ ಕಾದಾಗ ಬಂದು ಪೀಡು ಬಂದು ನಮ್ಮ ಕಾದಾಗ ಕೊಟ್ಟಿಗೆನ್ರಿ. ಹಿಂಗಂದು ನಾ ಎಲ್ಲ ಗಪ್ಪ ಅದೀವಿ, ಗಪ್ಪ ಆದ ಈಗೇನು ನಮ್ಮ ಮಕ್ಕಳು ಲಗ್ನ ಕಾರ್ಯ ಮಾಡಾಕತ್ತೀವಿ, ನಾವು ಹಿರಿಯರ್ನ ಕರಿಬೇಕಂತೇಳಿ ನನ್ನ ಮಗ ನನ್ನ ಗಂಡ ಹುಟ್ರನ್ನು ಕರ್ದ. ಸೈನ್ದಾಗ ಹೇಳಕ್ ಹೋದಾಗ ಹ್ಞೂ ಅಂದ್ರು, ಹ್ಞೂ ಅಂದಾಗ ಮುಂಜಾನೆ ಕರಕ್ ಹೋಗ ಅತ್ತ ಇತ್ತ ತಪ್ಪಿಸ್ಬಿಟ್ರು, ಯಾರು ಬರ್ಲಿಲ್ಲ.
ಬೇರೆ ಯಾವ ವಿಚಾರಕ್ಕೆ ಏನು ಸಮಸ್ಯೆ ಇಲ್ಲ, ನೀರು ಗಿರಡಿ ಯಾವ
ಏನಿಲ್ಲ, ಏನಿಲ್ರಿ, ಅವೇನಿಲ್ಲ, ಎಲ್ಲ ಸಮಸ್ಯೆ ಇಲ್ಲ. ನಮ್ಮ ಮಕ್ಳ ಕಾರ್ಯಕ್ಕೆ ನಾವು ಕರ್ಯಾಕ ಹೋಗಿದ್ವು, ಅವ್ರು ಬರ್ಲಿಲ್ಲ. ನಾವು ಅವ್ರ ಮೂರ ಮಂದಿ ಬರ್ಲಿಕ್ಕೆ ತಮ್ಮ ಪಾಲಿ ತಾವು ಅದ, ನಮ್ಮ ಪಾಲಿ ನಾವು ಅದೇವೆ. ಆದ್ರೆ ಸ್ವಾಮಿ ಒಬ್ಬ ಅಂದೀವಿ ನಾವು. ಆ ಸ್ವಾಮಿ ಬಾ ಅಂದ್ರೆ ಅವ್ ನಾವು ಬರುದಿಲ್ಲ ಅಂದ್ಬಿಟ್ರಿ. ಬರುದಿಲ್ಲ ಅಂದ್ರೆ ಅವ್ರಿಗೆ ಏನು ಅನ್ನಿಲ್ಲ, ನಾವು ಗಪ್ಪ ಅದೀವಿ. ಗಪ್ಪ ಆದಾಗ ನಮ್ಮ ಕಳ್ಳ ಬಳಿ ಕರ್ಕೊಂಡು ಹೋಗಿ ನಮ್ಮ ಮಕ್ಳ ಕಾರ್ಯ ಮಾಡ್ಕೊಂಡು ಮನೆಗೆ ಬಂದೇನ್ರಿ ಸರ.
ಇದು ಏನಂದ್ರೆ ಯೋಧನ ತಾಯಿ ಹೇಳೋ ಮತ್ತು ನಮ್ಮ ಮನೆ ಅಂಗಳದಲ್ಲಿ ಅಂಗನವಾಡಿ ಕಚಿ ಅಂಗನವಾಡಿ ನಿರ್ಮಾಣಕ್ಕೆ ಅವರು ಮುಂದಾಗಿದ್ರು, ನಾವಕ್ಕೆ ಅವಕಾಶ ಕೊಡಲಿಲ್ಲ. ಹೀಗಾಗಿ ನಮ್ಮ ಮಕ್ಕಳ ಏನು ನಿಶ್ಚಿತಾರ್ಥ ಕಾರ್ಯಕ್ರಮಕ್ಕೆ ಯಾವುದೇ ಪೂಜಾರಿ ಬರಲಿಲ್ಲ. ಹೀಗಾಗಿ ಒಂದು ಮತ್ತೆ ವಿವಾದ ಸೃಷ್ಟಿಯಾಗಿದೆ. ಏನಾದರೂ ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಈ ಒಂದು ವಿವಾದ ಏನಿದೆ ಇತ್ಯರ್ಥಪಡಿಸಬೇಕು ಅಂತ ಹೇಳಿ ಅವರ ಆಗ್ರಹವಾಗಿದೆ. ಬೆಳಗಾವಿಯಿಂದ ಕ್ಯಾಮರಾಮನ್ ಪ್ರವೀಣ್ ಜೊತೆ ಚಂದ್ರಕಾಂತ್ ಸುಗಂಧಿ, News eighteen Kannada.
ಯೋಧನ ಕುಟುಂಬದವರ ಮಾತು ಈ ತರ ಆದ್ರೆ ಊರಿನ ಗ್ರಾಮ ಪಂಚಾಯತ್ ಸದಸ್ಯರು ನಾವು ಬಹಿಷ್ಕಾರವನ್ನೇ ಹಾಕಿಲ್ಲ ಅಂತ ಹೇಳಿ ಸಮರ್ಥಿಸಿಕೊಳ್ತಾರೆ.
ನಿಮ್ಗೊಂದು ಏನಾರ ಒಂದು ದೇವಸ್ಥಾನಕ್ಕೆ ದಾರಿ ಕೊಡ್ತೀವಿ, ಅವ್ರಿಗೆ ನಮ್ಗೆ ಅನುಕೂಲ ಇರ್ತದ. ಯಾವುದೋ ಒಂದು ಸಿದ್ಧಲಿಂಗೇಶ್ವರ ದೇವಸ್ಥಾನ ಅಂತ ಕೆಲಸ ಅಂಗನವಾಡಿಗೆ ಅದ್ರ ಬದಲಾಗಿ ಅದನ್ನ ದಾರಿ ಕೊಡ್ತೀವಿ ಅಂತ ಅನ್ನುವಂತ ಮಾತಂತಂದ್ರು. ಅವಾಗ ಹ್ಞೂ ಅಂತಂದ್ರು. ಎಲ್ಲ ಬಾಂಡ್ ಬರ್ಸ್ಬೇಕಂತ ಮಾಡುದ್ರು. ಅವಾಗೂ ಅವರು ತಪ್ಪಿಸ್ಬಿಟ್ರು, ಆಗಂಗಿಲ್ಲ, ಮಾತು ತಪ್ಪಿದ್ರು. ಏನ್ ಮಾಡಿದ್ವಿ ನಾವು, ಇನ್ನೂ ನಾವು ಕನ್ವಿನ್ಸ್ ಮಾಡ್ಕೊಂಡ ಮನಿ ಕೆಡಬಾರ್ದು ಇರ್ಲಿ ಅಂತ ಕೆಲಸ ಒಂದು ಹದಿನೈದು ಕೋಟಿ ಬಿಟ್ಟು ಕಾಸು ಇದು ಮಾಡಿ.